ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡ್ ಆನ್ ಚಾನಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಇಲ್ಲಿ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ರೇಷ್ಮೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. The best collections. So Chickpet Rajatha complex ಅಲ್ಲಿ ಬರುವಂತ ಈ ಸ್ಟೋರ್ನ ವಿಶೇಷತೆ ಏನಪ್ಪಾ ಅಂದ್ರೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ವಿಧವಾದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಸೊ ಪ್ರತಿದಿನ ನಿಮಗೆ ಹೊಸ ಹೊಸ ವಿಡಿಯೋಸ್ಗಳು ಎಕ್ಸಾಕ್ಟ್ ಆಗಿ 10:30ಗೆ ಪೋಸ್ಟ್ ಆಗಿಬಿಡುತ್ತೆ. ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನಾನು ನಿಮಗೆ 2000 ರೂಪಾಯಿಂದ 3000 ರೂಪಾಯಿ ತನಕ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. The best collections ಇದಿರುತ್ತೆ. ಸೊ ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲ ನೀವು ವಿಡಿಯೋ ನೋಡಿದ್ರೇ ಗೊತ್ತಾಗುತ್ತೆ, ಸೂಪರ್ ಆಗಿದೆ. ಸೊ ಯಾರಾದರೂ ನೋಡ್ಬಿಟ್ಟು ಹೇ ಇದು ಹಳೆ ವಿಡಿಯೋ ರೀ ಅಂತ ಸ್ಕಿಪ್ ಮಾಡಿಬಿಡಬೇಡಿ. It's a brand new video ಆಗಿರುತ್ತೆ. ಪ್ರತಿ ಸಲ ಹೊಸ ಹೊಸ ವಿಡಿಯೋಗಳ ಜೊತೆಗೆ ಡೈಲಿ ಬಂದು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದೀವಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಮಾತ್ರ ಇರುತ್ತೆ. ಎರಡು ಶಾಪು ಬೆಂಗಳೂರು Chickpet Rajatha Complex ಎಲ್ಲ ಬರುತ್ತೆ. ಜೊತೆಗೆ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ಅಂತೂ ಸಖತ್ ಕನ್ಫ್ಯೂಷನ್ ಮಾಡಾಕ್ ಬಿಡ್ತಾರೆ. ನಿಮ್ನ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಇರುತ್ತೆ, ಬೇರೆ ನೇಮಲ್ಲಿ ಯಾವ್ದು ಶಾಪ್ಗಳು ಇರಲ್ಲ. <laughs> ಹಾಗಾಗಿ ನೀವು ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಂಬರ್ಗೆ ನಮಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ 2000 ರೂಪಾಯಿಂದ 3000 ರೂಪಾಯಿ ಏನೇನು ಐಟಮ್ ಬರ್ತದೆ ಇದೆಲ್ಲ ತೋರಿಸಿ, ಜೊತೆನಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಆರಿ ವರ್ಕ್ ಕೂಡ ನಾನು ನಿಮಗೆ ತೋರಿಸ್ತೀನಿ.
Okay sir, so video start ಮಾಡ್ಬೇಡ್ರಾ?
ನೋಡಿ, ಫಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ಬ್ಲೌಸ್ ಸ್ಟಿಚಿಂಗ್.
ಎಸ್.
ಅಂದ್ರೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಇದನ್ನ ತೋರಿಸ್ತಾ ಇರೋದು.
ಎಸ್,
ವರ್ಕ್ ಎಲ್ಲ ನೀವು ನಿಮ್ಗೆ ಇಷ್ಟ ಬಂದಿದ್ ವರ್ಕ್ ನೀವು ಮಾಡಿಸ್ಬೋದು.
ಹಾ,
ನೀವು ಯಾವ ತರ ವರ್ಕ್ ತಗೊಂಬಂದ್ರು ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ, ನೀವು ಬೇಕಂದ್ರೆ ಓನ್ ಆಗಿ ನೀವು ಇದು ಸ್ಯಾಂಪಲ್ ಅಷ್ಟೇ, ನೀವು ಓನ್ ಆಗಿ ಡಿಸೈನ್ ತಂದ್ರು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಮಾಡಿಕೊಡ್ತೀರಾ? ಹಾ, ಇದು ಜಸ್ಟ್ ಸ್ಯಾಂಪಲ್.
ಇದು ವರ್ಕು ಶಾಂಪಲ್ ತೋರಿಸ್ತಾ ಇರೋದು ನಿಮ್ಗೆ. ಇದಕ್ಕೆ ದಾಟಿ ನೆಕ್ಸ್ಟ್ ನಾವು ನಿಮ್ಗೆ ಸಾರೀಸ್ ತೋರಿಸ್ತೀವಿ.
ಓಕೆ.
ಇದು ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದೀವಿ ಅಷ್ಟೇ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ತರ ಆರಿ ವರ್ಕ್ ಎಲ್ಲ ನಿಮಗೂ ಮಾಡಬೇಕು ಅಂದ್ರೆ ನಿಮ್ಮ ಓನ್ ಡಿಸೈನ್ಸ್ ಇದ್ರು ಸಹ ಇವ್ರು ಮಾಡ್ಕೊಡ್ತಾರೆ. ಬನ್ನಿ ಒಂದೇ ಒಂದ್ಸತಿ ಇದನ್ನ ಕೂಡ ಮಾಡಿಸ್ಕೊಳ್ಳಿ. ಓನ್ ಸ್ಯಾರೀಸ್, ನಿಮ್ಮ ಹಳೆ ಸ್ಯಾರೀಸ್ಗಳು ಅಥವಾ ಆಲ್ರೆಡಿ ನೀವು ಬೇರೆ ಕಡೆ ತಗೊಂಡಿದ್ದೀರಾ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು ಅಲ್ವರಾ?
ಎಸ್, 100% 100%.
ಎಸ್, ಇವಾಗ ಸೀರೆಗಳನ್ನ ತೋರಿಸ್ತೀರಾ?
ಈ ಸಲ ಒಂದು 2000 ರುಪೀಸ್ ರೇಂಜ್ ಅಲ್ಲಿ ಚೆಕ್ ಸಾರಿ ಕೊಡ್ತಾ ಇದೀವಿ.
ಓಕೆ,
ಬಾಡಿ ಚೆಕ್ಸ್ ಕಾಂಟ್ರಾಸ್ಟ್, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹಾ ಹಾ, ಹೊಸ ವೆರೈಟಿ ಅಲ್ವಾ ಸರ್?
ಸೂಪರ್ ಆಗಿದೆ ವೆರೈಟಿ ಅಂತೂ ಸಖತ್ತಾಗಿದೆ. ಪ್ರೈಸ್ ಕೂಡ ರೀಸನಬಲ್ ಆಗಿದೆ. ಬರೀ 2000 ರುಪೀಸ್ ಅಲ್ಲಿ ಒಂದು excellent saree, beautiful saree, exclusive collection, ಬರೀ 2000 ರುಪೀಸ್.
Yes, exclusive collections. ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಸೊ ಈ ಡಿಸೈನ್ಸ್ ಅಲ್ಲಿ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇದಲ್ಲದೆ ನಿಮ್ ಬಡ್ಜೆಟ್ ಏನಾದ್ರು ಒಂದ್ 2000 ರೂಪಾಯಿ ಅಂತ ಅವ್ರು ನಿಮ್ಗೆ ಫಸ್ಟ್ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ರಿ ಅಂದ್ರೆ ವೆರೈಟೀಸ್ಗಳನ್ನ ಅವ್ರು ನಿಮ್ಗೆ ಎತ್ತಿ ಎತ್ತಿ ತೋರಿಸಿದ್ರೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಯ್ತೋ ಅದರಲ್ಲಿ ನಿಮ್ಗೆ ಕಲರ್ಸ್ ಕಾಂಬಿನೇಷನ್ಸ್ಗಳನ್ನ ಕೂಡ ತೋರಿಸ್ತಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ ಪೀಸ್ಗಳಾಗಿರ್ತವೆ, ಒಂದು ಒಂದು ವೆರೈಟೀಸ್ಗಳಾಗಿರ್ತವೆ. ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ನೋಡಿ, ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಸ್ಯಾರೀಸು. ಅಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, 10 ಸ್ಯಾರೀಸ್ಗಳ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರಿ ಅಂದ್ರೆ ಅಡಿಷನಲ್ 10% ಡಿಸ್ಕೌಂಟ್ಸ್ ಇರುತ್ತೆ. ಅಂಡ್ ಇನ್ ಕೇಸ್ ನೀವು ಒಂದು 25,000 ರೂಪಾಯಿ ಮೇಲೆ ಎಕ್ಸ್ಟ್ರಾ ಬಿಲ್ ಮಾಡಿದ್ರಿ ಅಂದ್ರೆ
ನಿಮ್ಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ.
ಎಸ್. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬಂದು ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು 2300 ರುಪೀಸ್ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ ನಿಮ್ಗೆ.
Wow, all time favourite.
Tissue ಈ ಸಲ 1600 ಕೊಡ್ತಾ ಇದೀನಿ.
ಹೌದು ಹೌದು.
ಇದು ಟಿಶ್ಯೂ ಯಾಕಂದ್ರೆ
ಸೊ ನಿನ್ನೆ ವಿಡಿಯೋ ಯಾರಾದ್ರೂ ನೋಡಿದ್ರೆ ಮೆನ್ಷನ್ ಮಾಡ್ಬೋದು.
ಹೌದು
ಸೊ ನಿನ್ನೆ ವಿಡಿಯೋ ನೀವು ನೋಡಿದ್ರಿ ಅಂದ್ರೆ ನಿಮಗೆ 1600 ರುಪೀಸ್ ಇಂದಾನೆ ಟಿಶ್ಯೂ ಇರುತ್ತೆ.
ಹೌದು,
ಸೊ ಈ ದಿನದಲ್ಲಿ ಈ ಸ್ಯಾರಿ ಇದನ್ನ ನೋಡ್ತಾ ಇದ್ರಲ್ಲ, ಇದ್ರ ಪ್ರೈಸ್ ಏನ್ ಬರುತ್ತೆ ಸರ್?
ಸಖತ್. ಬರೀ 2300 rupees. ಆ ಕ್ಲಾತ್ ಫೀಲ್ ಮಾಡಿ, ಸಾಫ್ಟ್ ಆಗಿ.
2300 ರುಪೀಸ್ಗೆ ಸೂಪರ್ ಆಗಿರುವಂತ tissue silk saree, pastel colours ಇದೆ ಮತ್ತೆ ಡಾರ್ಕ್ ಕಲರ್ಸ್ ಶೇಡ್ಸ್ ಅಲ್ಲೂ ಮಾಡಿದ್ದಾರೆ. ಯಾರಿಗೆ ಯಾವ ಕಲರ್ಸ್ ಬೇಕಾದ್ರೂ ತಗೊಂಡು ಹೋಗ್ಬೋದು. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರೆ ಸ್ಕರ್ಟ್ ಬಾರ್ಡ್ರು ಇದೆ, ಶಾರ್ಟ್ ಬಾರ್ಡ್ರು ಇದೆ. ತುಂಬಾನೇ ಯುನೀಕ್ ಆಗಿ ಮಾಡಿದ್ದಾರೆ. ಒಂದು ಸಪರೇಟ್ ಸೆಕ್ಷನ್ ಮಾಡಿದ್ದಾರೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಗಳಿಗೆ.
ಹೌದು,
ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಈ ಸ್ಯಾರೀಸ್ ಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಅವೈಲೇಬಲ್ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ನಿಮ್ ಕೈಲಿ ಬರಕ್ ಆಗದೆ ಇರುವಂತ ಪಕ್ಷದಲ್ಲಿ, ಲೈಕ್ ಬೇರೆ ಊರಲ್ಲಿ ಇದ್ದೀರಾ, ಬೇರೆ ಖಂಡದಲ್ಲಿ ಇದ್ದೀರಾ ಅಂತ ಅನ್ನೋ ಮಾತ್ರದಲ್ಲಿ ಮಾತ್ರ ನೀವು ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಆರ್ ಎಲ್ಸ್ ಬ್ಯಾಂಗ್ಳೂರಲ್ಲೇ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ಸ್ಟೋರ್ ವಿಸಿಟ್ ಮಾಡಿ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ.
2300 rupees madam. Beautiful tissue saree, ಮಸ್ತ್ ಆಗಿದೆ. ಬನ್ನಿ, ನಿಮ್ಮ ಬರುವಿಕೆಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಬಂದು ನೀವುಗಳ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಒಂದು ಸೂಪರ್ ಆಗಿರ್ತಂತ ಟಿಶ್ಯೂ ಸಾರಿ ನಾನು ನಿಮಗೆ ತೋರಿಸಿದ್ದೀನಿ.
ಎಸ್,
Beautiful big border with contrast pastel colour, excellent saree,
almost ನಿಮ್ಮ ಅಂಗಡಿಯಲ್ಲಿ ಇರೋದೆಲ್ಲ beautiful sir.
beautiful saree sir.
Yes yes, 2500.
2500 madam, 2500. Colours ಅಂತ ಸಖತ್ತಾಗಿದೆ.
Friends, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಇವ್ರ ಅಂಗಡಿಯಲ್ಲಿ ನೀವೇನ್ ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ.
ಹೌದು,
ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಅಥವಾ ಕ್ಲಿಯರೆನ್ಸ್ ಆ ಥರ ಯಾವುದೂ ಇಲ್ಲ. ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ಇರೋದೇ ಇಲ್ಲ.
ಪ್ರತಿ ವಾರ ಇವ್ರ ಹತ್ರ ಹೊಸ ಹೊಸ ಡಿಸೈನ್ಸ್ಗಳು ಬರುತ್ತೆ. ಸೊ ಅದೇ ವಾರದಲ್ಲಿ ನಮಗೆ ವಿಡಿಯೋಸ್ಗಳನ್ನ ಕೂಡ ಇವರು ಅಪ್ಲೋಡ್ ಮಾಡ್ಲಿಕ್ಕೆ ಹೇಳ್ಬಿಡ್ತಾರೆ. ಸೊ ಕಲೆಕ್ಷನ್ಸ್ ಬಂದಿದ್ದಂತ ತಕ್ಷಣ ಇಮಿಡಿಯೇಟ್ ಆಗಿ ನಾವು ವಿಡಿಯೋಸ್ ಮಾಡೋದ್ರಿಂದ ನಿಮಗೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅಷ್ಟೇ ತೋರಿಸ್ತಾ ಇರ್ತೀವಿ.
ಹೌದು,
ನಿಮ್ಗೆ ಏನಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಧಾರಾಳವಾಗಿ ಒಂದು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನಾನು ಮೊದಲೇ ಹೇಳ್ದಂಗೆ ನಿಮ್ಮನೆ ಮದುವೆಗೆ, ಗೃಹ ಪ್ರವೇಶಕ್ಕೆ, ಮುಂಜಿಗೆ ಏನ್ ಬೇಕಾದ್ರೂ ಬಂದು ನೀವು ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಆರ್ ಎಲ್ಸ್ ನೀವು ರೀಸೇಲರ್ಸ್ ಆಗಿದ್ದೀರಾ, ವ್ಯಾಪಾರಕ್ಕೆ ಬೇಕು ಅಂದ್ರೂ ಕೂಡ ಇವ್ರ ಹತ್ರ ತುಂಬಾನೇ ವೆರೈಟೀಸ್ ಇದೆ. ಸೊ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದ್ರ ಬೆಲೆ ಎಷ್ಟು ಅಂತ ಹೇಳಿದ್ರಿ?
2500 rupees madam. Excellent saree. ಒಂದ್ ಸೈಡ್ ಬಿಗ್ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
Okay,
ತುಂಬಾನೇ ಕ್ಲಾತ್ ಕೂಡ ಸಾಫ್ಟ್ ಆಗಿದೆ ತುಂಬಾನೇ. ನೋಡಿ, Fold ಮಾಡಿದ್ರು ಕೂಡ ಒಂದು ಚೂರು ಏನಾಗಲ್ಲ, ಅಷ್ಟು ಸಾಫ್ಟ್ ಆಗಿರೋ ಸಾರಿ.
super sir. Yes
ಬರೀ ನಿಮ್ಗೆ 2500 ರೂಪಾಯಿ ಕೊಡ್ತೀನಿ. ಬನ್ನಿ ನೋಡಿ, ಖರೀದಿ ಮಾಡಿ.
yes, ನಿಮ್ ಬಡ್ಜೆಟ್ ಏನಾದ್ರು 2,500 ರೂಪಾಯಿ ಆಗಿದ್ರೆ ಈ ಸ್ಯಾರಿ ನಿಮ್ದಾಗಿಸ್ಕೊಳ್ಬೋದು ತಕ್ಷಣನೇ.
ನೆಕ್ಸ್ಟ್ ಒಂದು ಕುಟ್ಟು ಬುಟ್ಟ ಸಾರಿ ಕೊಡ್ತಾ ಇದೀನಿ 2800 ರೂಪಾಯಿನಲ್ಲಿ.
ವಾ,
ಇದೆ ಮೇಡಮ್ ಸಾರಿ ಮಾತ್ರ ಇದು. ಆ ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಕ್ಲಾತ್ ಆಗ್ಬೋದು, ಸೂಪರ್ ಆಗಿದೆ ಸಾರಿ, ನೋಡೋ ಹಾಗೆ ಇಲ್ಲ, ಅಷ್ಟು ವೆರೈಟಿ ಆಗಿದೆ
ಡಿಸೈನ್ ಕೂಡ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದಿರಲ್ಲ ಸರ್? ಹಾ, ಖುದ್ದಾಗಿ ಡಿಸೈನ್ಸ್ ಎಲ್ಲ ನೀವೇ ಮಾಡಿಸ್ತೀರಾ?
ಮೇಡಮ್. ನಾನೇ ಓನ್ ಆಗಿ ತಗೊಂಡ್ ಮಾಡಿಸ್ತೀನಿ, ಹಾಗಾಗಿ ನಿಮ್ಗೆ ವೆರೈಟಿ ಎಲ್ಲ ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಹಾ.
ಬೇಕಾದ್ರೆ ನೀವು ಬಂದು ಚೆಕ್ ಮಾಡಿ, ಏನಪ್ಪ ಇವನು ಯಾವಾಗ್ಲೂ ಬರೀ ಓಳೆ ಬಿಡ್ತಾನೆ ಅಂತ ಅನ್ಕೋಬೇಡಿ. ನಾವು ಓಳ್ ಬಿಡಲ್ಲ, ಇರೋದನ್ನ ರಿಯಾಲಿಟಿ ಹೇಳ್ತೀವಿ. ಬನ್ನಿ ನೋಡಿ, ವೆರೈಟಿ ಸಖತ್ತಾಗಿ ಕೊಡ್ತೀನಿ ನೋಡಿ. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ವೆರೈಟೀಸ್ ಇದೆ. ಅಂಡ್ ಸರ್ ಹೇಳ್ದಂಗೆ the most beautiful saris ಇವರೇ ಓನ್ ಆಗಿ ಈ ಡಿಸೈನ್ಸ್ಗಳೆಲ್ಲ ಮಾಡೋದ್ರಿಂದ ನಮಗೆ ತುಂಬಾನೇ ಡಿಫ್ರೆಂಟ್ ಆಗಿದೆ. ಸೊ ನಾರ್ಮಲ್ ರೇಷ್ಮೆ ಸೀರೆಗಳಿಗಿಂತ ನೀವು ಒಂದೇ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಚೆಕ್ ಮಾಡ್ಬೋದು, ಡಿಫ್ರೆನ್ಸ್ ವೇರಿ ಕಾಣುತ್ತೆ.
ಹೌದು
ಸೊ ಪ್ರೈಸ್ ಕೂಡ ಅಷ್ಟೇ, ಆಲ್ಮೋಸ್ಟ್ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಈ ಸ್ಯಾರಿಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ಫೈನಲಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಐಟಮ್ ತೋರಿಸ್ತಾ ಇದ್ದೀನಿ.
ವೆರೈಟಿ, ಎಸ್.
ಈ ಐಟಮ್ ಬಂದು ಕುಟ್ಟು ಬ್ರೊಕೇಡು ಬುಟ್ಟ ಸಾರಿ, ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಹಾ
ಕುಟ್ಟುನಲ್ಲಿ ಸುಮಾರು ಐಟಮ್ ನಿಮಗೆ ತೋರಿಸ್ತೀನಿ, ಬಟ್ ಅದರಲ್ಲಿ ವೆರೈಟೀಸ್ ಚೇಂಜಸ್ ಆಗುತ್ತೆ ನಿಮಗೆ, ಒಂದೊಂದು ವೆರೈಟಿ ಒಂದೊಂದ್ ತರ ಬರುತ್ತೆ.
ಹಾ ಓಕೆ.
ಹಾಗಾಗಿ ನಿಮ್ಗೆ ಇದೆಲ್ಲ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ.
ಹಾ, ವಾ,
ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್. ಇದು ಒಂದು contrast variety, super item madam, no problem, ತೊಂದರೆ ಇಲ್ಲ.
ಹಾ,
ನೋಡಿ ವೆರೈಟೀಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ವೆರೈಟೀಸ್ ನೋಡಿ. ಇದೆಲ್ಲ ಬಂದು 3000 ರೂಪಾಯಿ ಮೇಡಮ್ ಇದು,
ಎಸ್, 3000 ರೂಪಾಯಿಗೆ the most ಬ್ಯೂಟಿಫುಲ್ ಸ್ಯಾರೀಸ್ಗಳಾಗಿರ್ತವೆ.
3000 ರೂಪಾಯಿ.
ಈ ಬಾರ್ಡರ್ ಎಲ್ಲ ಏನು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಂಚಿಯಲ್ಲಿ, ಕಂಚಿ ರೇಷ್ಮೆ ಸೀರೆಗಳಲ್ಲಿ ಏನು ಬರುತ್ತೆ, ಸೊ ಅದ್ರ ಎಕ್ಸಾಕ್ಟ್ ರೆಪ್ಲಿಕಾನ್ ಮಾಡಿ ನಮಗೆ ಮಾಡ್ಕೊಡ್ತಾ ಇದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗಬೇಕು, ಇದು ಪ್ಯೂರಾ ಅಥವಾ ಆರ್ಟ್ ಸಿಲ್ಕಾ ಅಂತ ಹೇಳಿ. ಆ ಥರ ದ ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳೆಲ್ಲ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರಲ್ಲೇ ಲಭ್ಯವಿರುತ್ತೆ.
ಹೌದೌದು, ಆ ತರ ವೆರೈಟಿ
ಸೊ ಈ ಸ್ಯಾರಿಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರೆ ವಿಡಿಯೋನ ದಯವಿಟ್ಟು ಸೇವ್ ಮಾಡಿಟ್ಕೊಂಡು ನೀವು ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡಿಫ್ರೆಂಟ್ ಆಗಿರ್ತಕ್ಕ ವೆರೈಟೀಸ್ ನ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ನಮ್ಮ ಮೇಡಮ್ ಹೇಳ್ದಾಗೆ ನೀವು ಈ ಸಾರಿಗಳನ್ನ ಪರ್ಚೇಸ್ ಮಾಡಿದ್ರೆ ಇದು ಪ್ಯೂರ್ ಆರ್ಟ್ ಅಂತ ನಿಮ್ಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರೋ ಐಟಮ್ ನ ನಾನು ನಿಮಗೆ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Okay sir, thank you so much. So friends, ಯಾರಿಗಾದ್ರು ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದರೂ ಹೇಳಬೇಕಾದ್ರೆ ಕಾಮೆಂಟ್ ಅಲ್ಲಿ ಮೇಲಾಗಿ ಮೋಡ್ ಆನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.